ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ನಾಲತವಾಡ ಪಟ್ಟಣದ ಜಗದೇವ ನಗರ ಆಂಜನೇಯ ದೇವಸ್ಥಾನಕ್ಕೆ ಕಾಂಗ್ರೆಸ್ ಮುಖಂಡರು ಹಾಗೂ ಸಿ.ಬಿ. ಅಸ್ಕಿ ಅವರಿಂದ 25,000 ದೇಣಿಗೆ ನೀಡಿದರು. ಸ್ಥಳೀಯ ಜಗದೇವ ನಗರದ ಆಂಜನೇಯ ದೇವಸ್ಥಾನದ ಮಾಲಕಂಬ ನಿರ್ಮಾಣಕ್ಕಾಗಿ 25,000 ರೂಪಾಯಿ ದೇಣಿಗೆಯನ್ನು ಅಸ್ಕಿ ಫೌಂಡೇಶನ್ ಅಧ್ಯಕ್ಷರಾದ ಸಿ.ಬಿ. ಅಸ್ಕಿ ಹಾಗೂ ಕಾಂಗ್ರೆಸ್ ಮುಖಂಡರು ಇವರು ನೀಡಿದರು. ಗುರುವಾರ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದ ನಂತರ ಮಾತನಾಡಿದ ಅವರು, ಜಗದೇವನಗರದ ಯುವಕರು ಕರೆ ಮಾಡಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಸಹಾಯ ಮಾಡಬೇಕು ಎಂದು ಮನವಿ ಮಾಡಿದ್ದರು. ಅದರಂತೆ ಭಾನುವಾರ ದೇವಸ್ಥಾನಕ್ಕೆ ಭೇಟಿ ನೀಡಿ ಭಕ್ತರ ದೇಣಿಗೆಯಿಂದ ಉತ್ತಮವಾಗಿ ದೇವಾಲಯವನ್ನು ನಿರ್ಮಿಸಿರುವುದನ್ನು ಕಂಡು ಸಂತೋಷವಾಗಿದೆ. ಮಾಲಕಂಬ ನಿರ್ಮಾಣಕ್ಕಾಗಿ 25,000 ನಗದು ನೀಡುತ್ತೇನೆ ಎಂದರು. ಸ್ಥಳೀಯ ಗುರುತಂಗುಡಿಗೆ ಮಾತನಾಡಿ, ದೇಣಿಗೆದಾರರ ಸಹಕಾರದಿಂದ ದೇವಾಲಯ ಜೀರ್ಣೋದ್ಧಾರ ಕಾರ್ಯಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತಿವೆ. ಈಗ ಮಾಲಕಂಬ ನಿರ್ಮಾಣಕ್ಕೂ ಸಿ.ಬಿ. ಅಸ್ಕಿ ಅವರು ಸಹಕಾರ ನೀಡಿದ್ದಾರೆ. ಇನ್ನು ಕೆಲವು ಕೆಲಸಗಳು ಬಾಕಿ ಇವೆ. ಭಕ್ತರ ಸಹಕಾರ ಮುಂದುವರಿಯಬೇಕು ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಹನುಮಂತಣ್ಣ ಕುರಿ, ರಾಜು ಗಂಗನಗೌಡರ್, ಓಣಿಯ ಹಿರಿಯರಾದ ಸುಬ್ಬಣ್ಣ ಯರ್ಗುಂಟಿ, ಹುಸನಪ್ಪ ಭಜಂತ್ರಿ, ಖಾಜಾ ಅಮೀನ್ ಅನೆೌಸರ್, ಮುದುಕಪ್ಪ ಕಸ್ಬೇಗೌಡರ್, ಈರಪ್ಪ ಚಲ್ವಾದಿ, ರಾಚಯ್ಯ ಹಿರೇಮಠ್, ಮುನ್ನಾ ಕಂದಗಲ್, ಬಾಬು ಕಸಾಬ್, ಶರಣು ವಡ್ಡರ್, ಬಸವರಾಜ್ ವಡ್ಡರ್, ಶಿವಾನಂದ ಆಲ್ಕೊಪ್ಪರ್, ಮಹೇಶ್ ವಡ್ಡರ್, ಬಾಬು ತೆಗ್ಗಿನಮನಿ, ಕುಮಾರ್ ಕಟ್ಟಿಮನಿ, ಈರಪ್ಪ ಹಾದಿಮನಿ, ಈಶ್ವರ್ ಭಜಂತ್ರಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
2 ತಿಂಗಳು ಬರೋದಾಗಿದ್ದು ಒಟ್ಟು ನಮಗೆ.
ಇವತ್ತು.
ಎಲ್ಲ ಚಲೋ ಮಾಡಿರ್ಬೇಕು, ಭಾಳ ಒಳ್ಳೆ ಕೆಲಸ ಮಾಡಿದ್ರಿ. ಶಿಸ್ತು ಎಲ್ಲ.
ಹಲೋ.
ಹಾಂ, ಭಾಳ ಚಲೋ ಮಾಡ್ಯಾರ. ಇದು ಈಗ ಆಲ್ರೆಡಿ ಗುಡಿ ಎಲ್ಲ ವರ್ಕಿಂಗ್ ಆಗ್ತದೆ, ಎಲ್ಲ ಉದ್ಘಾಟನೆ ಎಲ್ಲ ಆಗ್ಯದ.
ಅದು ಮೊದಲು ಆಗಿತ್ತು ಸರ್.
ಹಾಂ
ಈಗ ನಾವು ಸ್ವಲ್ಪ ಜೀರ್ಣೋದ್ಧಾರ ಮಾಡಿದ್ವಿ, ಹಳೆಯ ಗುಡಿ.
ಭಾಳ ಚಲೋ ಶಿಸ್ತು ಮಾಡಿರಿ. ಒಂದ್ಸಲ MAG ಮಾಲಕರು ಬಂದು ಏನು
ಅವರು ಇದು
ಅದನ್ನ ಏನು ಅಂದಿಲ್ಲ.
ಅವ್ರೇನಂದ್ರೆ, ನಮ್ಮ ಸಾಹೇಬ್ರು ಏನಂತಾರೆ ಅದಕ್ಕೆ ನಾನು ಅದಕ್ಕೆ ರೆಡಿನೇ ಅಂತ ಅವ್ರು ಅಂದ್ರು.
ಇಲ್ಲ, ಅವ್ರು ಕರ್ಸೇ ಬಿಡ್ತೀನಿ.
ಯಾರು
ಮುಂಜಾನೆ ಅವರು ಕೂಡ ಇದ್ವಿ, ಬಳಿಗೆ ಸಮಾಜ ಕಾರ್ಯಕ್ರಮದಾಗ ಕೂಡ ಇದ್ವಿ ಅವರು ನಾವು.
ಹೌದು. ಹ್ಞೂ.
ಎಲ್ಲ ಹೋಗಿ ಬಂದೀನಿ ಅಂತಂದ್ರು.
ಬಂದಿದ್ರಿ, ಬಂದು ಬಂದು ನೋಡಿ.
ಮನೆ ಬಂದು ನೋಡಿ ಚಲೋ ಆಗ್ಯದ ಅಂದ್ರೆ ಅವರು.
ನೀನೇ ಹಚ್ಬಿಡು ಬಾಬು ಅವ್ರಿಗೆ.
ನಾನು ಫೋನ್ ಹಚ್ಚಲ್ರಿ.
ಎತ್ತಂಗಿಲ್ಲ, ನಾನೇ ಹಚ್ತೀನಿ ಬಿಡು.
ಎಲ್ಲರೂ
ಎಲ್ಲ ಕಂಪ್ಲೀಟ್ ಆಗ್ಯದ.
ಮಾಲ್ಗಂಬ ಅಂಕರು ಹಾಕಿದ್ ನೋಡಿದೆ, ನೀನು ತೋರಿಸಿದ್ರೆ. ಹನುಮಂತಣ್ಣ ಈ ಕಡೆ ಬರ್ರಿ.
ಬರ್ರಿ, ಮುಂದೆ ಬರ್ರಿ.
ಅದು ಒಂದಿನ ಮಾಲ್ಗಂಬ ಮಾಡೋದು ಅವ್ರ ಬೇಡಿಕೆ ಅದ. ಈಗ ಒಂದು ಕೆಲಸ ಮಾಡಿರಿ, MAG ಮಾಲಕರಿಗೆ ಹೇಳ್ತೀನಿ, ಬಟ್ ಅವ್ರನ್ನ ಕುಡ್ಗೆ ನಿಮ್ಗೆ ಮಾಲ್ಗಂಬ ಕೆಲಸ ಮಾಡ್ಕೊಡ್ತೀನಿ. ಮತ್ತೇನು ಅದ್ರ ಬಿಟ್ಟರೆ ಏನೋ ಮತ್ತೆ ಬೇರೆ ಏನೋ ಇದ್ದಿಲ್ಲ.
ನಮಗೆ ಮ್ಯಾಲೆ ಇದನ್ನ ಮಾಡಿಸ್ಬೇಕಾಗಿತ್ತು ಮ್ಯಾಲೆ ಗೋಪುರದ
ಅವ್ರು ಬಿಟ್ಟು ಅವ್ರಿಗೆ ಬೇರೆ ಏನ ಏನ ಇದೈತೆ ಅವ್ರು ಬರ್ತಾರೆ. ಅದೇ ಇಲ್ರಿ.
ಅಂದ್ರೆ ಏನಂದ್ರಿ, ನಮ್ಮ ಇವತ್ತು ಎಲ್ಲ ಹಳ್ಳಿಗಳಿಗೆ ನಿಮ್ಗೆ ಅಂತ ಹೇಳಲ್ಲ, 127, 80, 90 ನಾವು ಎಲ್ಲ ಟಚ್ ಮಾಡ್ಬೇಕು, ಒಂದೇ ಊರು ಇರಂಗಿಲ್ಲ.
ಹೌದು.
ಇನ್ನೊಂದು ಏನಂದ್ರೆ, ನಮ್ದು ಯಾವುದೇ ಸರ್ಕಾರ ಸ್ವಂತ ನಾವು ಇದ್ರ ಮೇಲೆ ನಾವು ಮಾಡ್ಬೇಕಾಗ್ತದೆ.
ಮುಂದೆ ಆಗತ್ತೆ ಸರ್ಕಾರ. ಅದ ಈಗ ಮುಂದೆ ಈಗ ಮೊದಲು ಮಾಡಿ ಮುಂದಕ್ಕೆ ಹೋಗೋಣ
ಇಷ್ಟು ದೊಡ್ಡದಾಗಿಲ್ರಿ,
ಆದ್ರ ಅಷ್ಟು ದೊಡ್ಡದಾಗಿಲ್ಲ.
ಸರ್ಕಾರಕ್ಕೆ.
ಇಲ್ರಿ, ಕೆಳಗಿಂದ ಅಷ್ಟೇ ರೀ, ಮ್ಯಾಲೆ ಇಲ್ರಿ.
ಇವು ಸಣ್ಣ ಸಣ್ಣ ತಳಗಿಲ್ಲ ಅಲ್ರಿ, ಆ ಥರ ಗೊಂಬೆಗೆ ಸಿಸ್ಟಮ್ ಬರ್ತಾವ್ರಿ.
ಹಾಂ ರೀ, ಈಗ ಬೀಜ ಹಾಕ್ರಿ, ಮುಂದೆ ಬೆಳೆ ತಾನೇ ಬರ್ತದ.
ಏನಿಲ್ಲ, ಏನೋ ಬರೋಬರಿ
ಹಾಂ, ಮತ್ತೆ ಈಗ ಒಮ್ಮೆ ನಾವು ಬೆಳೆನ ಕಟಾವಿಗೆ ಹೋದ್ರೆ ಹೆಂಗಾಗತ್ತ?
ಅಂದ್ರ ಸಾಹೇಬ್ರ ಶಾಶ್ವತ ಉಳಿತೈತಿ ಇಂಥ ನಮ್ಮ ಸಾಹೇಬ್ರು ಕೊಟ್ರ ದುಡ್ಡು ಇವತ್ತು ಕೊಟ್ರೆ ನಾಳೆಲ್ಲ ಹಾಳು ಮಾಡಿಬಿಡ್ತೀವ್ರಿ.
ಹಾಂ, ಅದಕ್ಕೆ ಹೇಳ್. ನಮ್ಮ ನಡೆಯೋರು ಹಂಗ ಅಂತಿದ್ರು, ನಾವೆಲ್ಲ ರಾಜಕೀಯ ಬರೋರು ಅಲ್ಲೇ ಮಾಡೋರು ಅನ್ನೋರು. ಅದು ಸಹಜಿಕ ಅದಾನೆ, ಯಾರು ನಾನೇ ಆಗಲಿ ನೀವೇ ಆಗಲಿ.
ಇದೆಲ್ಲ ಒಂದು ಒಬ್ಬೊಬ್ರು ಲ್ಯಾಂಡಿಂಗ್ಗಳು ಕೊಟ್ರೆ ಅವ್ರು ಕಾಯಂ ಉಳಿದು ಬಿಡ್ತೀವ್ರಿ ಅವು.
ಏನು ಗುಡಿ ಗುಂಡಾರ ದೇವಸ್ಥಾನಗಳು ಇಂಥವೆಲ್ಲ ಇದು ಅದು ಅಂದ್ರೆ ನಮಗೂ ಒಳ್ಳೇದು. ಎಲ್ಲರೂ ಇದನ್ನು ದೇವಸ್ಥಾನಗಳು ಮೊದಲು ಉದ್ಧಾರ ಆಗ್ಬೇಕು.
ಯಾವ ಅಷ್ಟೇ, ಯಾವ ಗ್ರಾಂಟ್ ಹೊಟ್ಟೆ
ಏನಿಲ್ಲ.
ಏನಿಲ್ಲ.
ಎಲ್ಲ ಯುವಕರು
ಹಾಂ, ಬರೀ ಯುವಕರು ಹಿರಿಯರು ಯುವಕರು ಹಿರಿಯರು ಕೂಡಿ.
ಜಗದೇವ ನಗರ.
ಹಾಂ, ಜಗದೇವ.
ಇದು ಗೊತ್ತಿಲ್ಲ.
ಎಲ್ಲಿ ಅದ ಓಣಿ ಮತ್ತು?
ಇಲ್ಲ, ಅವ್ರು ಕೊಟ್ಟಿದ್ದು ಏನೇನು ಅವರೇ ಮಾಡಿದ್ದು ಇದು.
ಬರೋಬರಿ.
ಅವ್ರು ಮೊದಲಿಂದ ಮಾಡಿದ್ದು ಅದ್ರ. ಏನಿಲ್ರಿ, ನೀವು ಅದು ಒಳ್ಳೆ ಮಳ್ಳೆ ಹೇಳಕ್ಕೇನದ, ನೀವು ಆ ಮಾಲ್ಗಂಬದ್ದು ಹಾಕೋರಿ MHGಗೆ ಊರನ್ನೋರು ಹುಡುಗರು ಕೂಡಿ ಏನಾರು ಮಾಡ್ತಾರ. ಇಬ್ರು ಡಬಲ್ ಬೇಡ.
ಇಲ್ಲ.
ಏ ಒಬ್ರದ ಅಲ್ಲಿ ಯಾವ್ದಕ್ಕಾರ ಅಲ್ಲಿ ಒಂದು ನೀವು ಮಾಲ್ಗಂಬದ್ದು ಎಟ್ಟೆ ಒಂದೇ 10 ರೂಪಾಯಿ ಅಲ್ಲಿ ನಿಮ್ಮದು ಒಟ್ಟು ಮಾಲ್ಗಂಬದ್ದು ಅದಕ್ಕೆ ನಿಮ್ದು ಇದು ಹಾಕಿ ಇದು ಮಾಡಿಬಿಡ್ತೇವೆ.
ಅದು ಶಾಶ್ವತ ಉಳಿದು ಬಿಡುತ್ರಿ ಸಾಹೇಬ್ರ. ಅದು ಸಾಹೇಬ್ರ ಯಾಕಂದ್ರೆ ಕೊಡಿಸಿದ ಅದೊಂದು ಶಾಶ್ವತ ಉಳಿತು.
ಮಾಲ್ಗಂಬದ್ದು ಇದು ಮಾಡಿ. ಇಲ್ಲ.
ಇದು ಹೊಡಿದ್ ರೆಡಿ ಇಟ್ಟಾರ ಈಗ ಅವರು. ಅದ ಏನೈತೆ ತೋರಿಸಿದ್ರು.
ಅಣ್ಣ, ಹಿಂಗೆ ಸಾಹೇಬ್ರ, ಒಂದ್ 2 ನಿಮಿಷ.
ಇಲ್ಲ, ನಡೀತದೆ. ಭಾಳ ಮತ್ತೆ.
ಅಲ್ಲಿ ಹಾಕ್ಯಾರ.
ಇವ್ರು ನಮ್ಮ ಮಾಧ್ಯಮದವ್ರು, ಅವ್ರು ಬಂದ್ರು ನಮ್ಗೆ. ಇಲ್ಲ, ಅದು ಅಣ್ಣ, ದಯಮಾಡಿ ಅದೇನು ಬೇಡ. ಬ್ಯಾಡ್ರಿ ಮಲಗ ಅದು ನಮ್ಮ ತಮ್ಮ ಬ್ಯಾಡ್ರಿ. ಬ್ಯಾಡ, ನನ್ನ ಮಾತು ಕೇಳಿ ದಯಮಾಡಿ.
ನೀವು ಬೇಡ ಅಂದ್ರೆ ನಾವು ಐತಿ.
ಹಿಂದ್ ಬರ್ರಿ ಹೊಸರು, ಹಿಂದೋರಿ ಹಿಂದೋರಿ ಹೊಸರು ಹಿಂದೋರಿ.
ಹಿಂಗ್ ಬರ್ರಿ, ಹಿಂಗ್ ಬರ್ರಿ.
ಏ ಹಿಂದೋರಿ ಹೊಸರು, ಹಿಂದ್ ಬರ್ರಿ, ಹಿಂದ್ ಹಿಂದ್ ಬರ್ರಿ, ಇಲ್ಲ ಹಿಂದ್ ಬರ್ರಪ್ಪ.
ಬಾ ಮತ್ತೆ.
ಎಲ್ಲಿ ಅದ?
ಹಿಂದೋರಿ ಹೊಸರು.
ಇಲ್ಲ, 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 ನೀವು ಯಾಕೆ? ನಾ ಹೇಳ್ತೀನಿ, ನಾ ಹೇಳ್ತೀನಿ ನಿಮ್ ಜೊತೆ.
ಹಿಂದೋರಿ, ಇಲ್ಲ ಹಿಂದೋರಿ.
ಬರ್ರಿ ಹನುಮಂತಣ್ಣ. ನೀವು ಸ್ವಲ್ಪ ಈ ಕಡೆ ಸೈಡ್ ಬರ್ರಿ.
ಕಣ್ಮಣಿಯಾದಂಥ ಸಿ.ಬಿ. ಅಸ್ಕಿ ಸಾಹೇಬರು, ಅಸ್ಕಿ ಫೌಂಡೇಶನ್ ಅಧ್ಯಕ್ಷರಾದಂಥ ಸಿ.ಬಿ. ಅಸ್ಕಿ ಸರ್ಗೆ ನಮ್ಮ ಎಲ್ಲ ಜಗದೇವ ನಗರದ ಕಮಿಟಿಯ ಎಲ್ಲ ಸದಸ್ಯರಿಂದ ಅಭಿನಂದಿಸುತ್ತೇನೆ. ಇವತ್ತಿನ ದಿವಸ ನಮಗೇನಪ್ಪ ಅಂತಂದ್ರೆ ಒಂದು ಸಂತದ ಒಂದು ವಿಷಯ ಅಂದ್ರೆ, ನಮ್ಮ ನಾಲತ್ವಾಡದಲ್ಲಿ ಅಲ್ಪ ಕಾಣಿಕೆಗಳನ್ನು ಎಲ್ಲರೂ ಒಂದೊಂದಿಟ್ಟು ಕೊಟ್ಟಿದ್ದರು. ಆದರೆ ನಮ್ಮ ಏನಪ್ಪ ಅಂದ್ರೆ ನಮ್ಮ ಆಂಜನೇಯ ಒಂದು ಕಡೆ ಮಾರಿ ಮಾಡಿದ, ಇಲ್ಲ ಈ ಕಡೆ ಹೋಗು, ಒಂದು ನಂದಾದ ಒಂದು ವಸ್ತು ನನ್ನ ತಲೆ ಅಲ್ಲಿ ಅವ್ರ ತಾಕ ಐತೆ, ಇಲ್ಲಿ ಬಾ, ಅವರಿಂದನೇ ನಮಗೆ ಕಾಣಿಕೆ ಬರುತ್ತಂತ ನಮ್ಗೆ ಅನಿಸಿತ್ತು. ಆದ ಕಾರಣದಿಂದ ಕೊಣ್ಣೂರ್ಗ ಸ್ವಲ್ಪ ಕೊಣ್ಣೂರ್ ಕಡೆ ಮಾರಿ ಮಾಡಿ ನಮಗೆ ಹೇಳಿದಾಗ ನಾವು ಆ ಕಡೆ ಹೋಗಿ ನಾವು ಭೇಟಿ ಆದಾಗ ಸರ್ ಏನಂದ್ರು, ಆಯ್ತಪ್ಪ ಒಂದಿನ ಬಿಡು ಮಾಡ್ಕೊಂಬಂದು ಅಲ್ಲೇನೈತೆ ನಾನು ವಿಚಾರಣೆ ಮಾಡಿ ಅದನ್ನೇನೈತಿ ಮಾಡೋಣ ಅಂತಂದಾಗ ಇವತ್ತಿನ ದಿವಸ ಅವ್ರದ್ದು ನಮ್ಮ ಆಂಜನೇಯ ಇವತ್ತಿನ ದಿವಸ ಕೂಡಿ ಅದು ಆ್ಯಕ್ಚುಲಿ ಶನಿವಾರ ಬರುವುದೇ ರವಿವಾರ ಕರೆಸಿದ್ದಾನೆ ಅವರು. ನಮಗೂ ಒಂಥರ ಖುಷಿ ಅನಿಸಿದೆ. ಆದ ಕಾರಣದಿಂದ ಅವ್ರದ್ದು ಒಂದಾದ ಒಂದು ವಸ್ತು ಮಾಲುಗೊಂಬನ್ನು ಅವರಿಗೆ ದೇಣಿಗೆಯನ್ನು ಕೂಡ ನಮ್ಮ ಜಗದ ಬೇಡಿಕೆ ದೇಣಿಗೆಯನ್ನು ಕೂಡ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಜಗದೇನಗರ ಕಮಿಟಿ ವತಿಯಿಂದ ತುಂಬ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳುತ್ತಾ, ಇದೇ ರೀತಿ ಮುಂಬರುವ ನಮ್ಮೆಲ್ಲ ಆಂಜನೇಯ ಇನ್ನೂ ಅವರಿಗೆ ಬಲಿಷ್ಠವಾದ ಶಕ್ತಿಯನ್ನು ಕೊಟ್ಟು ಮುಂಬರುವ ದಿನದಾಗ ಅವ್ರಿಗೆ ಇನ್ನೂ ಹೆಚ್ಚಿನ ಸ್ಥಾನಮಾನಗಳನ್ನು ಬರಲಿ ಅಂತೇಳಿ ನಮ್ಮ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಎರಡು ಮಾತನ್ನು ಮುಗಿಸುತ್ತೇನೆ.
ಸುಮಾರು 2 ತಿಂಗಳಿಂದ ಯುವಕರು ಒಂದು ಫೋನ್ ಮಾಡಿ ಹೇಳ್ದಾಗಿಲ್ಲ, ಜಗದನವ್ರು ನಾವೆಲ್ಲ ಒಂದು ಹಳೆ ಗುಡಿಯನ್ನು ಜೀರ್ಣೋದ್ಧಾರ ಮಾಡಿ ಒಂದು ಅಂತ ಹೇಳಿದ್ರು ನನ್ನ ಫೋನ್ನಾಗ. ಇಲ್ಲ ಬರ್ತೀನಿ ಬರ್ತೀನಿ ಅಂತ ಹೇಳಿ ದಯವಿಟ್ಟು 2 ತಿಂಗಳ ವಿಳಂಬ ಆದಕ್ಕೆ ಮೊದಲು ನಿಮ್ಮಲ್ಲಿ ಕ್ಷಮೆ ಯಾಚಿಸಿ ಮಾಡ್ತೀನಿ. ಯಾಕಂತಂದ್ರೆ ನಾನು ಸ್ವಲ್ಪ ಈ ಹೋಗ್ತೀನಿ ಬರ್ಬೇಕು ಬರ್ಬೇಕು ರಫೀಕ್ ಆಗಲಿ ಬಾಬು ಅವರಲ್ಲಿ ಅಂತೂ ಎಲ್ಲ ಯುವಕರು ಫೋನ್ ಮಾಡಿದ್ರು. ಇಲ್ಲ ಅದು ಏನದ ಒಟ್ಟು ಬಂದು ಒಟ್ಟು ಮಾಡೇ ಮಾಡ್ತೀನಿ ಅಂತ ನಾನು ಒಂದು ಅವ್ರಿಗೆ ಭರವಸೆ ಕೊಟ್ಟಿದ್ದೆ. ಅದೇ ರೀತಿಯಾಗಿ ಒಂದು ಇವತ್ತಿನ ಈ ಒಂದು ಸುಧಾರಣದಲ್ಲಿ ನಮ್ಮ ಆತ್ಮೀಯ ಹಿರಿಯ ಸಹೋದರ ಅಂತ ಹನುಮಂತಣ್ಣ ಕುರಿಯವರು ಯಾವಾಗಲೂ ಸಮಾಜಮುಖಿ ಕೆಲಸವನ್ನು ಮಾಡ್ತಾರೆ. ನಮಗೂ ಸಹಿತ ಅವರು ಮಾಡ್ತಾರೆ ಮಾಡಿದ್ದಾರೆ ಅಂತ ಹೇಳಕ್ಕೆ ಈ ಸಂದರ್ಭ ನಾನು ಭಾಳ ಸ್ವಚ್ಛ ಮನಸ್ಸಿಂದ ಹೇಳಬೇಕಾಗ್ತದೆ. ಯಾಕಂದ್ರೆ ನಾವು ಗುತ್ತೇದಾರ ಮಾಡೋ ಜೊತೆಯಲ್ಲಿ ಯಾವತ್ತೂ ನಮ್ಮ ಜೊತೆ ಸದಾ ಅವರು ಬೆನ್ನೆಲುಬಾಗಿ ನಿಂತು ನಮ್ಗಿಂತ ರಾಜಕೀಯ ಮುಖಂಡರು ಹಿಂದೆ ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದರು. ಅದರ ಜೊತೆಯಾಗಿ ತಾಲೂಕು ಒಳ್ಳೆ ಕೆಲಸ ಸಾರ್ವಜನಿಕ ಗುಡಿ ಗುಂಡಾರಗಳಿಗೆ ಜೀರ್ಣೋದ್ಧಾರ ಕೆಲಸ ಮಾಡಿದರೆ ಇನ್ನೂ ಮುಂದಿನ ದಿನಗಳಲ್ಲಿ ಅವರೊಂದು ನಮಗೆ ಸದಾ ಮಾರ್ಗದರ್ಶನ ಮಾಡ್ತಿದ್ರು. ಅದು ಇಚ್ಛೆಯಂತೆ ಇವತ್ತಿನ ದಿವಸ ಇಲ್ಲಿ ನಿಂತು ಹೇಳ್ಬೇಕಾದ್ರೆ ಭಾಳ ನಿಂತು ಮಾತಾಡೋಕೆ ಭಾಳ ಸಂತೋಷ ಅನ್ನಿಸ್ತದೆ. ಯಾಕಂತಂದ್ರೆ ಇವತ್ತಿನ ಪೀಳಿಗೆ ನಿಮ್ಗೆ ನಮಗೆಲ್ಲ ಗೊತ್ತಿದ್ದ ವಿಷಯ ಅದ. ಯುವಕರು ಒಂದು ದುಶ್ಚಟ ದಾಸಗಳ ಬಲಿಯಾಗಿ ಇವತ್ತು ಕೆಲಸ ಮಾಡಾರ ನಿರುದ್ಯೋಗಿ ತಿರುಗಾಡಿ ಮನ್ಯಾಗ ತಂದೆ ತಾಯಿ ದುಡ್ದಿಟ್ಟ ಬಂದಂಥ ದುಡ್ಡನ್ನೇ ಹಾಳು ಮಾಡುವಂಥ ಕೆಲಸ ಇವತ್ತು ನಾವು ನೋಡ್ತಾ ಇದ್ವಿ. ಆ ಒಂದು ಇವತ್ತು ದಿಶೆಯಲ್ಲಿ ಆ ಯುವಕರು ಇಷ್ಟೊಂದು ಸುಂದರವಾದ ಈ ಆಂಜನೇಯ ದೇವಸ್ಥಾನ ನಮ್ಮೆಲ್ಲ ಒಂದು ತುಂಬ ನಾನು ಎಲ್ಲ ಯುವಕ ಮಿತ್ರರಿಗೆ ಹಿರಿಯರಿಗೆ ನಾನು ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಯಾವುದೇ ಸರ್ಕಾರಿ ಇದು ಗ್ರ್ಯಾಂಟ್ ತಗೊಳ್ಳಾರ್ದೇ ಸ್ವಂತ ಎಲ್ಲ ಹಿರಿಯರು, ಓಣಿಯವರು, ಯುವಕರು, ಹಿರಿಯರು ಕೂಡಿ ಮಾರ್ಗದರ್ಶನ ಮಾಡಿ ಭಾಳ ಸುಂದರವಾದ ಒಂದು ಈ ದೇವಸ್ಥಾನದ ಪುನರ್ಜೀವನ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಅಸ್ಕಿ ಫೌಂಡೇಶನ್ ಪರವಾಗಿ ಎಲ್ಲ ನಾಲತವಾಡ ಈ ಜಗದ ಯುವಕರಿಗೆ ಹಿರಿಯರಿಗೆ ಮತ್ತೊಮ್ಮೆ ನಾನು ಶುಭಾಶಯ. ಆ ಒಂದು ನಾಣ್ಣುಡಿ ಅಂತ ನಾವು ಇವತ್ತು ನಿಮ್ಮ ಸಮ್ಮುಖದಲ್ಲಿ 25,000 ರೂಪಾಯಿಗಳನ್ನು ಅಸ್ಕಿ ಫೌಂಡೇಶನ್ ತಮಗೆ ಇವತ್ತು ಕೊಡ್ತೀನಿ ಅಂತ ಹೇಳ್ಕೊಂಡ ನಾನು. ಆದ್ರೆ 25,000 ಕೊಟ್ಟದ್ದು ಏನು ದೊಡ್ಡದಲ್ಲ, ಅದಕ್ಕಿಂತ ನೀವು ಸುಮಾರು 2ರಿಂದ 3 ಲಕ್ಷ ಖರ್ಚು ಮಾಡಿ ಯುವಕರು ಮಾಡಿದ್ ಭಾಳ ನನಗೆ ಸಂತೋಷ ಅದ. ಯಾಕಂತಂದ್ರೆ ಇವತ್ತು ಯಾವ ಗ್ರ್ಯಾಂಟ್ ಸರ್ಕಾರದಿಂದ ಅನುದಾನ ತಗೊಳ್ಳಾರ್ದ ಈ ಕೆಲಸ ಮಾಡಿಲ್ಲ. ಮುಂದಿನ ಯುವಕರು ಒಂದು ಯುವಕರಲ್ಲಿ ಒಂದು ಕಳಕಳಿ ವಿನಂತಿ, ನಾನು ವಿನಂತಿ ಏನು ಮಾಡ್ಕೋತೀನಪ್ಪ ಅಂತಂದ್ರೆ, ಇವತ್ತಿನ ಯುವಕರು ಯಾವುದೇ ಒಬ್ಬ ತಂದೆ ತಾಯಿ ಮಕ್ಕಳನ್ನು ಹೆತ್ತು ಅವರ ಪಾಲನೆ ಪೋಷಣೆ ಮಾಡಿ ಒಂದು ಒಂದು ಶಿಕ್ಷಣ ಕಲಿಸಿ ಮಗ ಒಂದು ದಂಡಿಗೆ ಹತ್ತಿರ ಮನೆ ಕುಟುಂಬ ಒಂದು ಒಳ್ಳೇದಾಗ್ತಂತ ಪ್ರತಿಯೊಬ್ಬ ತಂದೆ ತಾಯಿ ಆಸೆಯಂತೆ ನೀವೆಲ್ಲ ಯುವಕರ ಮಾದರಿ, ಮತ್ತೊಂದೂರಿಗೆ ನೀವು ಮಾಡಿದ ಕೆಲಸ ಮಾದರಿ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ನಿಮಗೆಲ್ಲ ಶುಭ ಕೋರಿ, ಆದಷ್ಟು ಬೇಗ ಇದನ್ನು ಮಾಲ್ಗಮ ಮಾಡಿ ಇನ್ನು ಸ್ವಲ್ಪ ಕಲರ್ ಪೇಂಟ್ ಗಿಡ್ದು ಮಾಡಿ ನಮ್ಮ ಆತ್ಮೀಯ ಸಹೋದರ ನಮ್ಮ MAG ಮಾಲಕರಾದ್ರೆ ಅವ್ರಿಗೆ ನಾನು ದೂರವಾಣಿ ಮುಖಾಂತರ ಮಾತಾಡ್ತೀನಿ. ಅವ್ರಿಗೂ ಒಂದು ಮಾತು ಹೇಳ್ತೀನಿ ಅಂದ್ರೆ ನಿಮ್ಮೂರ್ದು ಇದೆ, ನೀವು ಇನ್ನೂ ನಮ್ಗಿಂತ ಹೆಚ್ಚಿಗೆ ಸಹಾಯ ಸಹಕಾರ ನೀಡಿ ಎಲ್ಲ ಯುವಕರ ಒಂದು ಕಣ್ಮಣಿಯಾಗಿ ನೀವು ಸಹಿತ ಇದನ್ನು ಮಾಡಿ ಕೊಡ್ಬೇಕಂತ ನಾನು ದೂರವಾಣಿ ಮಾತಾಡ್ತೀನಿ. ಆದಷ್ಟು ಶೀಘ್ರದಲ್ಲೇ ಅಂತ ಇದನ್ನು ಮುಗಿಸಿ ನೀವು ಇದನ್ನು ಕಾರ್ಯರೂಪ ಮಾಡಿದ್ರೆ ಭಾಳ ಅನುಕೂಲ ಆಗ್ತದೆ. ನಮ್ಮನ್ನು ಕರೆಸಿ ಇಲ್ಲಿ ಸನ್ಮಾನಿಸಿ ಗೌರವಿಸಿದ ಎಲ್ಲ ಯುವಕ ಮಿತ್ರರಿಗೂ ಮತ್ತು ಎಲ್ಲ ಓಣಿಯ ಗುರುಹಿರಿಯರಿಗೂ ನನ್ನ ಮಾಧ್ಯಮದ ಸ್ನೇಹಿತರಿಗೂ ಮತ್ತೊಮ್ಮೆ ನನ್ನ ತಮಗೆ ಎಲ್ಲ ಶುಭಾಶಯ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಜೈ.
ನಮ್ಮ ಎಲ್ಲರ ಜಗದನವರ ಎಲ್ಲ ಗುರು ಹಿರಿಯರಿಗೂ ಮತ್ತು ನಮ್ಮ ಎಲ್ಲ ಯುವಕರ ಬಳಗದಿಂದ ನಾವು ದಿನನಿತ್ಯ ಕರೆ ಮಾಡಿದಕ್ಕೂ ಇವತ್ತಿನ ದಿವಸ ಬಂದ ನಮಗೆ ಅದೊಂದು ಬಂದು ಇವತ್ತ ಅವ್ರು ಏನೈತಿ ಆಸೆಯನ್ನು ಈಡೇರಿಸಿ ನಮ್ಗೆ ಎಲ್ಲರಿಗೆ ಒಂದು ಬಂದು ಹೋಗಿದ್ದಕ್ಕೆ ನಮಗೆ ಸಿ.ಬಿ.ಅಸ್ಕಿ ಸಾಹೇಬರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಎರಡು ಮಾತು.
ಚೆಲ್ಲಿದೆ ಚಾಕ್ಲೇಟ್.
ಮನುಷ್ಯ ಬಾಬಾ ಭಾಳ ಕಾಳಜಿ ಮಾಡ್ತಾನೆ.